ಬರ್ತಾ ಇದ್ದಾರೆ, ಬರ್ಬೇಕು ಬೇಗ.
ಸನ್ಮಾನ್ಯ ಶ್ರೀ ಟಿ ಜೆ ಶ್ರೀನಿವಾಸ್ ಸರ್ ಅವರು, ಮಾನ್ಯ ಶಾಸಕ ವಿಧಾನ ಪರಿಷತ್ ಅಮೃತ ಸಂಘದ ಕೃಷ್ಣ ಧ್ವಜವನ್ನು ಚಪ್ಪಾಳೆ ಜೋರಾಗಿ. ಎಲ್ಲ ಕ್ರೀಡಾಪಟುಗಳು, ಕ್ರೀಡಾ ಬಾಂಧವರು, ಬಾಂಧವರೇ ಶಾಲೆಯಿಂದ ಮತ್ತೆ
ಸರ್ ಸೆಂಟ್ರಿಗೆ ಬ್ಯಾಂಡ್ಗೆ ಜಾಗ ಮಾಡಿ, ಸೆಂಟ್ರಿಗೆ ಬ್ಯಾಂಡ್ಗೆ ಜಾಗ ಮಾಡಿ. ಎರಡು ಹೋಗ್ತಾರೆ, ಎರಡು ಹೋಗ್ತಾರೆ, ಬ್ಯಾಂಡ್ಗೆ ಜಾಗ ಮಾಡಿ. ಎರಡು ಎರಡು ಆದ್ಮೇಲೆ
ಇಲ್ಲಿ ಒನ್ ಆರ್ಮ್ ಡಿಸ್ಟೆನ್ಸ್ ತಗೊಳ್ಳಿ, ಇಲ್ಲಿ ಒನ್ ಆರ್ಮ್ ಡಿಸ್ಟೆನ್ಸ್ ತಗೊಳ್ಳಿ ನಿಂತ್ಕೊಳ್ಳಿ.
ಬ್ಯಾಂಡ್ ಬರುತ್ತೆ, ಪಕ್ಕದಲ್ಲಿ ಬ್ಯಾಂಡ್ ಬರುತ್ತೆ.
ಧ್ವಜಾರೋಹಣವನ್ನು ನೆರವೇರಿಸಿ ವೇದಿಕೆಯತ್ತ ಆಗಮಿಸ್ತಾ ಇರುವಂತಹ ಎಲ್ಲ ಗಣ್ಯರಿಗೂ ಕೂಡ ವೇದಿಕೆಗೆ ಸ್ವಾಗತವನ್ನ ಕೋರೋಣ.
ಟೀಮ್ಸ್ ಹೋಗಿ ಮಕ್ಕಳಲ್ಲಿ.
ಶರಣು ಕೈತ್ಯದಾಯಕ ಶರಣು ನೇತ್ರನೆ ದೇವಿ ಸುತನೆ ನಾಗಭೂಷಣ ಪ್ರಿಯನೇ. ನಿಟಿಲ ನೇತ್ರನೆ ದೇವಿ ಸುತನೆ ನಾಗಭೂಷಣ ಪ್ರಿಯನೇ. ಕಟಿತಟಾಂಕಿತ ಕೋಮಲಾಂಗನೆ ಕರ್ಣಕುಂಡಲಧಾರನೆ. ಕಟಿತಟಾಂಕಿತ ಕೋಮಲಾಂಗನೆ ಕರ್ಣಕುಂಡಲಧಾರನೆ. ಶರಣು ಸಿದ್ಧಿ ವಿನಾಯಕ ಶರಣು ವಿದ್ಯ ಪ್ರದಾಯಕ. ಶ- ಮುತ್ತಿನ ಪದಕಹಾರನೆ ಬಾಹು ಹಸ್ತ ಚತುಷ್ಟನೆ. ಭಟ್ಟ ಮುತ್ತಿನ ಪದಕಹಾರನೆ ಬಾಹು ಹಸ್ತ ಚತುಷ್ಟನೆ.
ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲಿ, ಅಲ್ಲಲ್ಲಿ ಕರ್ಣಾಚ, ಅಲ್ಲಲ್ಲಿ ಕರ್ಣ ಚಾಚೇವು. ನಡುನಾಡೆ ಇರಲಿ, ಗಡಿನಾಡೆ ಇರಲಿ, ಕನ್ನಡದ ಕೊಳೆಯ ಕಚ್ಚೇವು. ಕನ್ನಡದಲ್ಲಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡ.
Attention.
Stand at ease. Attention. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ರಾಜ್ಯ ಹದಿನಾಲ್ಕು ಮತ್ತು ಹದಿನೇಳನೇ ವರ್ಷದೊಳಗಿನ ಶಾಲಾ ಬಾಲಕ ಮತ್ತು ಬಾಲಕಿಯರ ರಾಜ್ಯ ಮಟ್ಟದ ಥ್ರೋಬಾಲ್ ಪಂದ್ಯಾವಳಿಯನ್ನು ನಾನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಕ್ಕಳೇ, ಸ್ಟೇಜ್ ಮುಂಭಾಗದಲ್ಲಿ ಬನ್ನಿ ಮಕ್ಕಳೇ ಇಬ್ರು. ಎಸ್, ಸ್ನೇಹದ ಸಂಕೇತ, ಕ್ರೀಡಾಪಟು ಸಂಕೇತ, ಪ್ರೀತಿಯ ಸಂಕೇತ, ಭಾರಿ ಮಕ್ಕಳುಗಳನ್ನು ಹಾರಿಸುವ ಮುಖಾಂತರ ಉದ್ಘಾಟನೆಗೊಳಿಸಿಕೊಟ್ಟಿದ್ದಾರೆ. ಪಟಾಕಿಗಳ ಸಪ್ಪಳ, ಸಡಗರ ಸಂಭ್ರಮ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಮ್ಮ ರಾಜ್ಯ
ಪ್ರತಿಜ್ಞಾವಿಧಿ. ಗ್ರಾಮೀಣ ಪ್ರೌಢಶಾಲೆ, ಬೇತಮಂಗಲ, ಕೆಜಿಎಫ್ ತಾಲೂಕು ಇಲ್ಲಿ ನಡೆಯುತ್ತಿರುವ ರಾಜ್ಯ ಮಟ್ಟದ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಥ್ರೋಬಾಲ್ ಪಂದ್ಯಾವಳಿ ಭಾಗವಹಿಸುತ್ತಿರುವ ನಾವು ಕ್ರೀಡಾ ನಿಯಮಗಳಿಗೆ ಬದ್ಧವಾಗಿ ನಿರ್ಣಾಯಕರ ನಿರ್ಣಯಕ್ಕೆ ಮನ್ನಣೆ ಕೊಟ್ಟು ರಾಜ್ಯದ ಹಿರಿಮೆಗಾಗಿಯೂ.
ಮಾಮವತು ಶ್ರೀ ಸರಸ್ವತಿ, ಮಾಮವತು ಶ್ರೀ ಸರಸ್ವತಿ, ಕಾಮಕೋಟಿಪೀಠ ನಿವಾಸಿನಿ ಮಾಮವತು ಶ್ರೀ ಸರಸ್ವತಿ, ಕಾಮಕೋಟಿಪೀಠ ನಿವಾಸಿನಿ ಮಾಮವತು ಶ್ರೀ ಸರಸ್ವತಿ. ತಾಮರಸನ ಮನೋಜ್ಞಮಣಿಪೀಠೆ
ಗಳಿಗೆ ಮಾತ್ರ ಒಂದು ಎರಡು ಮೂರು ವಿಚಾರಗಳನ್ನು ಹಂಚ್ಕೊಳ್ಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ಯಾಕಂದ್ರೆ ಇದು ಆಗ್ತಿದ್ದಂಗೆ ನೀವೆಲ್ಲ ತಯಾರಿ, ಎಕ್ಸಾಮಿನೇಷನ್ ತಯಾರಿ, ಬಿಸಿಲು ಸಹ ನೆತ್ತಿಗೆ ಏರ್ತಾ ಇದೆ. ಯಾರಿಗೂ ಸಹ ಮುಖ್ಯ ಅತಿಥಿಗಳ ಭಾಷಣಗಳನ್ನು ಕೇಳುವಂತ ಒಂದು ಸ್ಥಿತಿ ಇಲ್ಲೇನು ನಿರ್ಮಾಣ ಆಗಿಲ್ಲ ಅಂತಾನು ಭಾವಿಸ್ತೇನೆ. ಅದೇ ನಿಟ್ಟಿನಲ್ಲಿ ಇವತ್ತೇನು ನಾಲ್ಕು ವಿಭಾಗಗಳಿಂದ ಬಂದಿರತಕ್ಕಂಥ ಮಕ್ಕಳು ಯಾವಾಗ್ಲೂ ಬೆಂಗಳೂರು ವಿಭಾಗದವರೇ ಗೆಲ್ತಾರೆ ಅನ್ನೋ ಒಂದು ಸಂದೇಶನ ಆಮೋಣ್ಣ ಹೇಳಿದ್ರು. ಏನ್ರಯ್ಯ ನೀವೆಲ್ಲ ನೋಡಿದ್ರೆ ಕಾಲೇಜ್ ಹುಡುಗರು ಬಂದ್ಬಿಟ್ಟಂಗಿದ್ದೀರಾ ನಿಮ್ಮನ್ನ ನೋಡ್ತಾ ಇದ್ರೆ, ಅಲ್ವೇನ್ರಯ್ಯ? ಬೆಂಗಳೂರು ವಿಭಾಗದವ್ರು ನೋಡಿದ್ರೆ ಎಲ್ಲ ಮಿಸ್ ಆಗಿ ಕಾಲೇಜವ್ರು ಬಂದಿದ್ದಾರೇನೋ ಅನ್ನಿಸ್ತಿದೆ. ಅಂದ್ರೆ ಸದೃಢವಾಗಿದ್ದಾರೆ ಅಂತೇಳಿ ಅವ್ರಿಗೆ ಕಂಪೇರ್ ಮಾಡಿದ್ರೆ ಖಂಡಿತ ಆಮೋ ಅಣ್ಣ ಹೇಳಿದ್ ನಿಜ ಅನ್ಸುತ್ತೆ. ಇವರ ದೈತ್ಯರ ಮುಂದೆ ಅವರು ಹೇಗಪ್ಪ ಗೆಲ್ಲೋದು ಅಂತ, ಅಲ್ವಣ್ಣ? ಹಾಗಾಗಿ ವರ್ಷ ವರ್ಷ ನೀವೇ ಗೆದ್ಕೊಂಡು ಹೋಗ್ತಿದ್ದೀರಂತಲ್ಲಯ್ಯ, ಏನ್ ಸೀಕ್ರೆಟು? ಸೀಕ್ರೆಟ್ ಏನಂದ್ರೆ ಪ್ರಾಕ್ಟೀಸೇ ಸೀಕ್ರೆಟು, ಹೌದಲ್ಲ? ಹಾಗಾಗಿ ಯಾವುದೇ ಒಂದು ವಿಚಾರದಲ್ಲಿ ಶಿಕ್ಷಣ ಇರ್ಬೋದು ಅಥವಾ ಕ್ರೀಡೆ ಇರ್ಬೋದು, ಯಾವುದೇ ರಂಗದಲ್ಲಿ ಅಭ್ಯಾಸ ಅನ್ನೋದು ಇದೆಯಲ್ಲ, ಅದು ಅಂತಿಮವಾಗಿ ಫಲಿತಾಂಶದತ್ತ ಕೊಂಡೊಯ್ತೆ ಅನ್ನೋದನ್ನ ನಾವೆಲ್ಲ ಮನಗಾಣಬೇಕಾಗಿ ಬರುತ್ತೆ. ಆ ನಿಟ್ಟಿನಲ್ಲಿ ಖಂಡಿತ ಅವರ ಸತತ ಪರಿಶ್ರಮ ಮತ್ತೆ ಅವರು ಕಲ್ತಂತ ಒಂದಷ್ಟು ಟೆಕ್ನಿಕ್ಸ್ ಮತ್ತೆ ಎದುರಾಳಿಯನ್ನ ಹೇಗೆ ನಾವು ಬೀಳಿಸ್ಬೋದು ಅನ್ನೋದನ್ನ ಸಂಪೂರ್ಣವಾಗಿ ಕರಗತ ಮಾಡ್ಕೊಂಡಿದ್ದಾರೆ ಬೆಂಗಳೂರು ವಿಭಾಗದವರು ಅಂತೇಳಿ ನಾನು ಭಾವಿಸ್ತೇನೆ. ಆದರೂ ಸಹ ಅದು ಅದಕ್ಕಿಂತ ಮೀರಿದಂತ ಒಂದು ಅಭ್ಯಾಸ ಮಾಡಿದಂಥ ಸಂದರ್ಭದಲ್ಲಿ ಖಂಡಿತ ಫಲಿತಾಂಶ ಏರುಪೇರಾಗುತ್ತೆ. ಆ ನಿಟ್ಟಿನಲ್ಲಿ ಈ ಬಾರಿ ಏನು ಬೆಲ್ಗಾಂ ಭಾಗದಿಂದ ಬಂದಿರೋರು ಇರ್ಬೋದು, ಅವರು ಸಹ ಕಲಬುರಗಿ ವಿಭಾಗದವರು ಇರ್ಬೋದು, ಖಂಡಿತ ಇವರಷ್ಟು ಸದೃಢವಾಗಿ ಇಲ್ದಿದ್ರು ಸಹ ಗೆಲ್ತಾರೆ ಅಂತೇಳಿ ಅನ್ನಿಸ್ತಿದೆ ನನಗೆ. ಮೈಸೂರು ವಿಭಾಗದಲ್ಲಿ ಸ್ವಲ್ಪ ಗಟ್ಟಿಯಾಗಿ ಕಾಣ್ತಾ ಇದ್ದಾರೆ ಹುಡುಗರು. ಆದ್ರೆ ಇದು ಆಗ್ತಿದ್ದಂಗೆ ತಾವುಗಳೆಲ್ಲ ತಮ್ಮ ರೆಗ್ಯುಲರ್ ವಿದ್ಯಾಭ್ಯಾಸದ ಕಡೆ ಮರಳಬೇಕಾಗಿ ಬರುತ್ತೆ. ಯಾಕಂತ ಹೇಳಿದ್ರೆ ಇನ್ನೇನು ಆಲ್ಮೋಸ್ಟು ನಾನು ಇವತ್ತು ಒಂದು ನಾಲ್ಕು ಜಿಲ್ಲೆಯ ನನ್ನ ಸ ವ್ಯಾಪ್ತಿಯ ನಾಲ್ಕು ಶೈಕ್ಷಣಿಕ ಜಿಲ್ಲೆಯ ಈಗಾಗಲೇ ಪ್ರಗತಿ ಪರಿಶೀಲನೆ ಮಾಡಿದ್ದೇನೆ. ಸರ್ಕಾರದ ವತಿಯಿಂದ ಸಾಕಷ್ಟು ಇಪ್ಪತ್ತು ಅಂಶಗಳ ಪ್ರೋಗ್ರಾಮ್ಗಳನ್ನು ಹಾಕ್ಕೊಂಡು ಈ ಬಾರಿ ಶಿಕ್ಷಣದಲ್ಲಿ ಏನು ಸ್ಪರ್ಧೆ ಒಟ್ಟೋ ಮಟ್ಟಿನಲ್ಲಿ ಸರ್ಕಾರ ಹತ್ತು ಹಲವಾರು ಚಿಂತನೆಗಳೊಂದಿಗೆ ಈಗ ಒಂದು ಶಿಕ್ಷಣದಲ್ಲಿ ಕ್ರಾಂತಿಯನ್ನು ತರುವ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡಿದ್ದಾರೆ. ಅದೇ ನಿಟ್ಟಿನಲ್ಲಿ ಇವತ್ತು ಹೈಸ್ಕೂಲ್ ಮಕ್ಕಳಿಗೆ ನಮ್ಮ ಡಿ ಡಿ ಪಿ ಇಲ್ಲೇ ಇದ್ದಾರೆ, ಬಿ ಅವರು ಇದ್ದಾರೆ, ಗ್ರೂಪ್ ಸ್ಟಡೀಸು, ವೇಕಪ್ ಕಾಲ್ಸು, ಜೊತೆಗೆ ಅಡಾಪ್ಟೇಟಿ ಅಡಾಪ್ಟೇಷನ್ನು, ಈ ಥರ ಹತ್ತು ಹಲವಾರು ಇದನ್ನ ಅಳವಡಿಸ್ಕೊಂಡು ಅದರಲ್ಲಿ ಕ್ಯಾಟಗಿರೈಸ್ ಮಾಡಿಕೊಂಡು A B C, C C plus, B B plus, A A plus ಮಾಡಿಕೊಂಡು ಆ ಮಕ್ಕಳನ್ನು ಎಲ್ಲರೂ ತೇರ್ಗಡೆ ಆಗದೆ ಇರೋರು ತೇರ್ಗಡೆ ಆಗಬೇಕು. ಮತ್ತು ಆ, ತೇರ್ಗಡೆ ಆಗುವವರು ಸೆಕೆಂಡ್ ಕ್ಲಾಸ್ ಆಗಬೇಕು, ಸೆಕೆಂಡ್ ಕ್ಲಾಸ್ ಅವ್ರು ಫಸ್ಟ್ ಕ್ಲಾಸ್ ಆಗಬೇಕು, ಅವರು ಡಿಸ್ಟಿಂಕ್ಷನ್ ಆಗಬೇಕು ಅಂತೇಳಿ ಈ ಥರ ಸತತ ಪ್ರಯತ್ನಗಳು ನಡೀತಾ ಇದೆ. ಯಾಕೆ ಅದು ಅಂತ ಹೇಳಿದ್ರೆ, ಈಗಿನ ಸ್ಪರ್ಧಾತ್ಮಕ ಯುಗಕ್ಕೆ ನಿಮ್ಮನ್ನೆಲ್ಲ ತಯಾರಿ ಮಾಡಬೇಕು, ಭವಿಷ್ಯದಲ್ಲಿ ನಿಮ್ಮ ಜೀವನದ ಕನಸನ್ನು ರೂಪಿಸ್ಕೊಳ್ಳಿಕ್ಕೆ ಪೂರಕವಾಗಿರುವಂಥ ಅಂಶಗಳನ್ನು ಅಳವಡಿಸ್ಕೊಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಬದಲಾವಣೆಗಳು ತರ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ನಮ್ಮ ಶಿಕ್ಷಕರು ಸಹ ಈಗ ಏನು ರಜಾ ದಿನಗಳಲ್ಲಿ ಸಹ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಂಡು ಪಠ್ಯಕ್ರಮಗಳನ್ನ ಪೂರ್ಣ ಮಾಡೋದು, ಜೊತೆ ಜೊತೆಯಲ್ಲೇ ಮಕ್ಕಳನ್ನ ತೇರ್ಗಡೆಯಾಗಿ ಆ, ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಕಾರ್ಯಕ್ರಮಗಳಾಗ್ತಿದೆ. ಅದು ಒಂದರಿಂದಾನೇ ಎಲ್ಲ ಸಾಧ್ಯ ಇಲ್ಲ. ದೈಹಿಕವಾಗಿ ಸದೃಢರಾಗಿರ್ಬೇಕು ಅನ್ನೋದ್ರ ನಿಟ್ಟಿನಲ್ಲಿ ದೈಹಿಕ ಸದೃಢಗೋಸ್ಕರವಾಗಿ ಇವತ್ತು ಕ್ರೀಡಾ ಕಾರ್ಯಕ್ರಮಗಳು ಸಹ ಆ, ಹಮ್ಮಿಕೊಳ್ತಾ ಇದ್ವಿ. ಈಗಾಗಲೇ ತಡ ಆಯ್ತು ಅಂತೇಳಿ ಅಂದೆ ನಾನು ಟಿ ಡಿ ಪಿ ಅವರಿಗೆ. ಇಲ್ಲ ಸರ್, ಇದೇ ಲಾಸ್ಟ್, ಇನ್ ಯಾವುದು ಇಲ್ಲ, ಈಗ ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಮುಗಿದಿದೆ ಅನ್ನೋದನ್ನು ಹೇಳಿದ್ರು. ಯಾಕಂತ ಹೇಳಿದ್ರೆ ಜನವರಿ ಆ, ಪ್ರಾರಂಭಕ್ಕಷ್ಟೊತ್ತಿಗೆ ನಾವು ಸಂಪೂರ್ಣವಾಗಿ ಕ್ರೀಡೆಗಳಿಗೆಲ್ಲ ಒಂದು ಫುಲ್ ಸ್ಟಾಪ್ ಇಟ್ಟು ಪೂರ್ಣ ಪ್ರಮಾಣದಲ್ಲಿ ಏನು ಅಭ್ಯಾಸದ ಕಡೆಗೆ ಒಲ್ ಹೊರಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಮೋಸ್ಟ್ಲಿ ಇದೇ ಲಾಸ್ಟ್ ಅಂತೇಳಿ ನಾನು ಭಾವಿಸ್ತೇನೆ. ದೇಹವನ್ನು ಎಲ್ಲಿವರೆಗೂ ನಾವು ಪೂರ್ಣ ಪ್ರಮಾಣದಲ್ಲಿ ದಂಡಿಸಲ್ಲೋ ಆವಾಗ ಬಾಡಿ ಅಂಡ್ ಮೈಂಡ್ ಕೋಆರ್ಡಿನೇಷನ್ ಬರಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಬಾಡಿ ಅಂಡ್ ಮೈಂಡ್ ಕೋಆರ್ಡಿನೇಷನ್ ಬರಬೇಕಂದ್ರೆ ದೇಹವನ್ನು ದಂಡಿಸ್ಬೇಕಾಗಿ ಬರುತ್ತೆ. ಪೂರ್ಣ ಪ್ರಮಾಣದಲ್ಲಿ ನೂರು ಮಕ್ಕಳಿದ್ರೆ ನೂರಕ್ಕೆ ನೂರು ಸಾಧ್ಯವಾಗುತ್ತೆ ಅಂತ ಹೇಳಿಲ್ಲ. ಯಾರ್ಯಾರು ಯಾವ ಕ್ರೀಡೆ ಕಡೆ ಒಲವಿದೆ, ಯಾವ ಕ್ರೀಡೆಯಲ್ಲಿ ಆಸಕ್ತಿ ಹೊಂದಿದ್ದಾರೆ, ಅವರಿಗೆ ಮಾತ್ರನೇ ಅವಕಾಶಗಳು ಬರ್ತವೆ. ಆ ನಿಟ್ಟಿನಲ್ಲಿ ಇವತ್ತು ಇವತ್ತು ರಾಜ್ಯ ಮಟ್ಟದ ಥ್ರೋಬಾಲ್ ಪಂದ್ಯಾವಳಿಗಳೇನು ಈ ಭಾಗದಲ್ಲಿ ನಡೀತಾ ಇದೆ, ಖಂಡಿತ ಸದೃಢವಾಗಿರುವಂಥ ಮಕ್ಕಳು ಸಹ ಅದೇ ನಿಟ್ಟಿನಲ್ಲಿ ಅಭ್ಯಾಸದ ಹತ್ತು ಹಲವಾರು ಟೆಕ್ನಿಕ್ಗಳನ್ನ ಕಲ್ತ್ಕೊಂಡಿರೋ ಮಕ್ಕಳು ಸಹ ಇವತ್ತು ಅವ ಇಲ್ಲಿ ಅವರ ಒಂದು ಪ್ರದರ್ಶನ ನಡೆಯುತ್ತೆ. ಆ ನಿಟ್ಟಿನಲ್ಲಿ ನಾನು ಹೇಳೋದಿಷ್ಟೇ, ಗ್ರಾಮಾಂತರ ಭಾಗದಲ್ಲಿ ಮಾತ್ರ ನಾವು ಇದನ್ನ ಕಾಣ್ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಕನ್ನಡ ಶಾಲೆಯಲ್ಲಿ ಓದಂತ ನಾನು ಸಹ ಖಂಡಿತ ಕಬಡ್ಡಿ ಆಡ್ತಿದ್ವಿ, ಜೊತೆಗೆ ನಾವು ಅಥ್ಲೆಟ್, ನಾವು ಬೇಸಿಕಲಿ ಆಮ್ ಅಥ್ಲೆಟ್. ಹಾಗಾಗಿ ಇದರಿಂದ ಅನುಕೂಲಗಳೇನಾಗುತ್ತೆ, ಈಗ ಒಂದು ಹೇಳ್ತೇನೆ, ಪೊಲೀಸು ಸೆಲೆಕ್ಷನ್ಸ್ಗೆ ನಾನು ಪೊಲೀಸ್ ಆಫೀಸರ್ ಆಗಿದ್ದೆ ಅನ್ಕೊಳ್ಳಿ. ಸೆಲೆಕ್ಷನ್ಸ್ ಅಲ್ಲಿ ಈಗಲೂ ಸಹ hundred metre eleven point two eight seconds ನಂದೇ ಇದೆ ರೆಕಾರ್ಡ್. ಯಾಕೆ ಅಂತ ಹೇಳಿದ್ರೆ ಯಾಕೆ ಅಂತ ಹೇಳಿ ಯಾಕೆ ಇದನ್ನ ಹೇಳ್ತೀನಿ ಅಂತ ಹೇಳಿದ್ರೆ, ನಾವು ನಮ್ಮ ಏನು ಕಲಿಕಾ ವ್ಯವಸ್ಥೆಯಲ್ಲಿ ಏನು ಅಭ್ಯಾಸ ಮಾಡ್ಕೊಂಡಿರ್ತೇವೆ, ದೇಹವನ್ನ ದಂಡಿಸಿದಂಥ ಸಂದರ್ಭದಲ್ಲಿ ಆ ಮುಂದಿನ ಭವಿಷ್ಯದಲ್ಲಿ ಬದುಕು ಅಂದ್ರೆ ಆಯುಸ್ಸನ್ನು ಸಹ ಹೆಚ್ಚು ಮಾಡ್ಕೊಬೋದು ನಾವು. ಯಾರು ದೇಹವನ್ನು ಸರಿಯಾಗಿ ದಂಡಿಸೋದಿಲ್ಲ ಅವ್ರಿಗೆ ಹತ್ತು ಹಲವಾರು ಅನಾರೋಗ್ಯದ ಸಮಸ್ಯೆಗಳು ಬರ್ತವೆ. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಹೇಳೋದಿಷ್ಟೇ ನಾನು, ಕ್ರೀಡೆಗೆ ನೀವು ಕ್ರೀಡೆ ಆಡುವಂಥ ಸಂದರ್ಭದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಆಡಬೇಕಾಗಿ ಬರುತ್ತೆ. ಅಂತ ಹೇಳಿದ್ರೆ ನಿಮ್ಗೆ ಯಾವುದು ನಮ್ಮಲ್ಲಿ ಪಿ ಟಿ ಕ್ಲಾಸ್ ಇರುವಾಗ ಎಲ್ರೂ ಆ ಪಿ ಟಿ ಕ್ಲಾಸನ್ನು ಬಳಸ್ಕೊಬೇಕಾಗಿ ಬರುತ್ತೆ. ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಹೇಳೋಷ್ಟೇ, ದೇಹವನ್ನು ದಂಡಿಸಿದಾಗ ನಿಮ್ಮ ಮನಸ್ಸು ನಿಮ್ಮ ಮಾತು ಕೇಳುತ್ತೆ. ಆ ನಿಟ್ಟಿನಲ್ಲಿ ದೇಹ ಮತ್ತೆ ಮನಸ್ಸು ಎರಡು ಕೋನೆ ಕೋಆರ್ಡಿನೇಷನ್ ಆದಾಗ ಸಾಧನೆಗೆ ಹತ್ರವಾಗ್ತೀರಾ ಅಂತೇಳಿ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ರಿಗೂ ಶುಭಾಶಯಗಳನ್ನು ಕೋರ್ತಾ, ಗೆದ್ದೋರು ಬೀಗೋಂಗಿಲ್ಲ, ಸೋತೋರು ನಾವು ಸೋತಿದ್ದೀವಿ ಅಂತೇಳಿ ಅಳ್ಕೋಂಗಿಲ್ಲ. ಇವತ್ತಿನ ನಿಮ್ಮ ಸೋಲು ನಾಳೆ ಗೆಲುವಾಗುತ್ತೆ, ಇವತ್ತಿನ ನಿಮ್ಮ ಗೆಲುವು ನಾಳೆ ನಿಮ್ಮನ್ನ ದೊಡ್ಡ ಮಟ್ಟಕ್ಕೆ ಕೊಂಡೊಯ್ಯುತ್ತೆ ಅಂತೇಳಿ ಹೇಳ್ತಾ ಎಲ್ರಿಗೂ ಶುಭವನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ
ವೆಂಕನಗೌಡ, ಶ್ರೀಮತಿ ಮೇರಿ ಮೇಡಮ್ನವರು ದಯವಿಟ್ಟು ಜಾನೆಟ್ ಡಿಸೋಜ ದಯವಿಟ್ಟು ಪಡ್ಕೋಬೇಕಾಗಿ ತಮ್ಮಲ್ಲಿ.
ಚಪ್ಪಾಳೆ ಕೊಡಿ ಮಕ್ಕಳೇ, ಚಪ್ಪಾಳೆ ಕೊಡಿ ಪ್ಲೀಸ್. ಇದೇ ಮೇಡಮ್ ಬರ್ತಾ ಇದ್ದಾರೆ, ಅವರು ಸೈಡಲ್ಲಿ ಕೂತ್ಕೊಂಡಿದ್ದಕ್ಕೆ ಬರ್ತಾ ಇದ್ದಾರೆ. ಬನ್ನಿ madam please.
B S Fakirpura, Joel Pinto, Premkote. Mysuru ವಿಭಾಗದಿಂದ ಗೋಪಿನಾಥ್, ಅನಿಲ್ ಫಕೀರ್ಪುರ, ಜೋಯಲ್ ಪಿಂಟು, ಕುಮಾರಿ ಪ್ರೇಮಕೋಟೆ ಮ್ಯಾನೇಜರ್ಸ್ ಅವರು ದಯವಿಟ್ಟು. ತದನಂತರ ಕಂಸವೇ ಪಾಲಾರ್ ನದಿ ಇದೆ, ಇವೆಲ್ಲವನ್ನು ನೋಡಿಕೊಂಡು ಸಂತೋಷವಾಗಿ.
ಹೇಳ್ಬೇಡಿ, ಯಾಕಂದ್ರೆ ವಿದ್ಯಾರ್ಥಿಗೆ ವಿನಯವೇ ಭೂಷಣ, ಕ್ರೀಡಾಪಟುವಿಗೆ ತಾಳ್ಮೆಯೇ ಭೂಷಣ. ಆ ತಾಳ್ಮೆ ನಿಮ್ಮಲ್ಲಿದೆ ಮಕ್ಕಳು. ಎಲ್ಲಿ ತಾಳ್ಮೆ ಇರ್ತದೋ ಸಕ್ಸಸ್ ಇರುತ್ತೆ. ಅಥ್ಲೆಟಿಕ್ ಕ್ರೀಡಾಪಟು ಸಾಹೇಬ್ರು ಹೇಳೋದಲ್ಲ, ಸ್ವತಃ ಕ್ರೀಡಾಪಟು ಅವರು. ಅವರು ಬಂದು ನಮ್ಮ ಮಕ್ಕಳಿಗೆ ಸ್ಫೂರ್ತಿಯುತ ಮಾತನ್ನ ಹೇಳಿ ಆ ಮಕ್ಕಳಿಗೆ ಉಲ್ಲಾಸ ಉತ್ಸಾಹವನ್ನು ತುಂಬಿದ್ದಾರೆ. మన ಶಾಸಕರಿಗೆ ನಮ್ಮ
ನಮ್ಗೆಲ್ರಿಗೂ ಶುಭವಾಗ್ಲಿ. ಸೋಲು ಗೆಲುವು ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ. ಸೋತವರು ಕುಗ್ಬೇಕಾಗಿಲ್ಲ, ಗೆದ್ದಂಥವ್ರು ಮುಂದಿನ ಹಂತಗಳಿಗೆ ತಯಾರಿ ಆಗ್ಬೇಕು ಅಂತ ಹೇಳಿ ತಿಳಿಸ ತಮ್ಮೆಲ್ರಿಗೂ ಮತ್ತೊಮ್ಮೆ ಶುಭವಾಗ್ಲಿ ಅಂತ ಹಾರೈಸ್ತಾ ಇಲ್ಲಿ ಕರೆದು ಮಾತನಾಡಲು ಅವಕಾಶ ಕೊಟ್ಟು ತಮ್ಮೆಲ್ರಿಗೂ ಅನ್ಸಿ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ. ಮತ್ತು.
ಬಹಳ ಸ್ವೀಟ್ ಅಂಡ್ ಶಾರ್ಟ್ ಆಗಿ ಮಾತನಾಡಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದಂತ ನಮ್ಮೆಲ್ಲರ ನೆಚ್ಚಿನ ಅಪ್ಪೇಗೌಡ ಸರ್ ಅವರು, ಮಾನ್ಯ ಜಿಲ್ಲಾ.
ಯಾವ್ದಾದ್ರು ಒಂದು ಕ್ರೀಡೆಯನ್ನ ನಾವು ಇಲ್ಲಿ ತಗೋಬೇಕು ಅನ್ಕೊಂಡಿದ್ವಿ. ಮೊದಲು ಎರಡ್ ಸಾವಿರದಲ್ಲಿ ನಾವು ವಾಲಿಬಾಲ್ ಅಂತ ತಗೊಂಡಿದ್ವಿ. ನಾವು ವಾಲಿಬಾಲ್, ಕಬಡ್ಡಿ, ಖೋಖೋ ಅಂತ ಕೇಳಿದ್ದು. ಆದ್ರೆ ಸರ್ಕಾರ ನಮ್ಗೆ ಈ ಒಂದು ಕ್ರೀಡೆಗೆ ಪ್ರೋತ್ಸಾಹ ಕೊಡ್ಬೇಕು ಅಂತ ಹೇಳಿ ಹೇಳಿದ್ದಾರೆ. ಆ ಒಂದು ಇದರಿಂದ ಎಲ್ಲಾ ವಿಭಾಗಗಳಿಂದ ಬಂದಿರ್ತಕ್ಕಂಥ ಎಲ್ರಿಗೂ ಕೂಡ ನಾವು ಒಳ್ಳೆ ರೀತಿಯಲ್ಲಿ ಊಟ ಮತ್ತು ವಸತಿಯನ್ನ ಕೊಡೋದು ನಮ್ಮ ಜವಾಬ್ದಾರಿಯುತವಾದ ಕೆಲಸ. ಅದು ನಾಳೆ ಅವರು ಹೋಗುವಾಗ ಚೆನ್ನಾಗಿದೆ ಅಂತ ಹೇಳಿದ್ರೆ ನಮ್ಗೆ ಅದು ತೃಪ್ತಿ ಆಗ್ತದೆ ಅಷ್ಟೇ. ಅದ್ರ ಜೊತೆಗೆ ಏನು ಹನ್ನೆರಡು ವರ್ಷಗಳಿಂದ ಈ ವಿ ಐ ಪಿ ಶಾಲೆಯವರು ಬೆಂಗಳೂರು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನ ಪಡಿತಾರೆ ಅಂತ ಹೇಳಿ ನನಗೆ ಈಗ ತಾನೇ ಗೊತ್ತಾಯ್ತು. ಆದ್ರೆ ಬೇರೆ ಎಲ್ಲಾ ಮಕ್ಕಳಿಗೂ ನಾನು ಉತ್ತೇಜನವನ್ನು ಕೊಡ್ತೇನೆ. ದಯವಿಟ್ಟು ಈ ಸರಿ ಬೇರೆ ಯಾರಾದ್ರೂ ನಾವು ಅವ್ರನ್ನ ಸೋಲಿಸಿ ಗೆದ್ದಿದ್ದೆ ಆದ್ರೆ ವಿಶೇಷವಾದಂತ ಒಂದು ಬಹುಮಾನವನ್ನು ಕೂಡ ನಾನು ಕೊಡಬೇಕು ಅಂತ ಹೇಳಿ ನನಗೆ ಸಂತೋಷ ಆಗಿದೆ.
ಚಪ್ಪಾಳೆ.
ಯಾಕಂದ್ರೆ ಕಂಟಿನ್ಯೂಸ್ ಆಗಿ ಒಂದು ಶಾಲೆ ಕಂಟಿನ್ಯೂಸ್ ಆಗಿ ಹನ್ನೆರಡು ವರ್ಷಗಳಿಂದ ಅವ್ರು ಗೆಲ್ತಾರೆ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ನಂದು ಒಂದು ವಿಶೇಷವಾದ ಒಂದು ಇದಿದೆ. ಆ ಶಾಲೆಯ ಒಂದು ಪೋಷಕರು ಎಂಟು ಜನ ತಾಯಿ ಮಕ್ಕಳು ಎಲ್ಲರೂ ಕೂಡ ಇವತ್ತು ಬಂದಿದ್ದಾರೆ ಇಲ್ಲಿಗೆ. ಅವರ ಒಂದು ಪ್ರೋತ್ಸಾಹ ಹೇಗಿದೆ ಅಂತ ಹೇಳಿದ್ರೆ ಅವ್ರಿಗೆ ಅವರೆಲ್ಲರೂ ಕೂಡ ಸಂಪೂರ್ಣವಾದಂತಹ ಒಂದು ಕುಟುಂಬ ಪೂರ್ತಿ ಇಲ್ಲಿ ಬಂದಿದ್ದಾರೆ. ನಿನ್ನೆಯಿಂದ ಅವರು ಇಲ್ಲಿ ಇದ್ದು ಮಕ್ಕಳ ಒಂದು ಇದಕ್ಕೆ ಅಷ್ಟೊಂದು ಪ್ರೋತ್ಸಾಹ ಕೊಡ್ತಾರೆ. ಆದ್ರೂ ಕೂಡ ಅಲ್ಲಿ ಅಷ್ಟು ವರ್ಷಗಳಿಂದ ಕೂಡ ಅವರು ಗೆಲ್ಲಿಸಿ ಗೆಲ್ತಾ ಇದ್ದಾರಲ್ಲ, ಅದು ಕೂಡ ನಾನು ಅವ್ರಿಗೆ ಅನಂತ ಅನಂತ ಧನ್ಯವಾದಗಳು ಹೇಳಿ, ಏನಾದ್ರೂ ಊಟ, ವಸತಿ, ಉಪಹಾರ ಯಾವ್ದಾದ್ರೂ ಬೇಕಾದಂತ ಪಕ್ಷದಲ್ಲಿ ಇಲ್ಲಿ ನಮ್ಮ ಶಾಲೆಯಲ್ಲಿ ಯಾರು ಬೇಕಾದ್ರೂ ಕೇಳಬಹುದು. ನೀವು ಒಳ್ಳೆಯ ಆಹಾರ ಮತ್ತು ವಸತಿಯನ್ನು ಪಡೆದು ಅನ್ಯೋನ್ಯವಾಗಿ ಎಲ್ಲರೂ ಕೂಡ ಯಾರನ್ನ ಗೆಲ್ಲಲಿ ಇದಾದ್ರೂ ಕೂಡ ನೀವೆಲ್ಲರೂ ಕೂಡ ನಾಳೆ ಹೋಗುವಾಗ ಸಂತೋಷವಾಗಿ ಹೋಗ್ಬೇಕು ಅಂತ ಹೇಳಿ ನಾನು ನಿಮ್ಗೆಲ್ಲರೂ ಕೂಡ ಶುಭ ಹಾರೈಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವೇದಿಕೆಯ ಕಲಾವಿದರು
ಆಯ್ತಾ ತಿಂಡಿ?